ಹೆಂಡ್ತಿ ಮಗನೊಂದಿಗೆ ಸುಖ ಸಂಸಾರ ಮಾಡ್ತಿದ್ದ ವೆಂಕಟನಾಥರು ಅಂದು ದೇಗುಲಕ್ಕೆ ಹೊರಟಿದ್ದರು. ಅಕರಾಳ ವಿಕರಾಳ ಹೆಂಗಸೊಬ್ಬಳು ಮಾರ್ಗಮಧ್ಯೆ ದಿಢೀರ್ ಬಂದು ಬಿಟ್ಟಳು. ಈಕೆಯ ವಿಕೃತಿ, ವಿಕಾರತೆಯನ್ನ ನೋಡಿ ಎಲ್ಲರೂ ಹೌಹಾರಿದರು, ದೂರ ಸರಿದರು. ವೆಂಕಟನಾಥ ಒಬ್ಬರನ್ನ ಹೊರತುಪಡಿಸಿ. ಆ ಹೆಂಗಸನ್ನ ನೋಡಿದ ವೆಂಕಟನಾಥರು ನಸುನಕ್ಕರು. ಎದುರು ಬಂದ ಮುತ್ತೈದೆ ಹೆಂಗಸೂ ಕೂಡ ನಕ್ಕಳು. ವೆಂಕಟನಾಥ, ನಾನ್ಯಾರೆಂದು ತಿಳಿಯದೆ ಹೋಯಿತೆ ನಿನಗೆ? ನಾನು ದರಿದ್ರ ದೇವತೆ. ನಿನ್ನ ಪೂರ್ವಕೃತ ಕರ್ಮಫಲಗಳಿಗೆ ಅನುಗುಣವಾಗಿ ನಾನೀಗ ನಿನ್ನನ್ನು ಆಶ್ರಯಿಸಲೇಬೇಕು. ಇದು ನನ್ನ ಕರ್ತವ್ಯ. ಆದರೆ ಸಾಮಾನ್ಯರ ಜೀವನ ಪ್ರವೇಶ ಮಾಡಿದಂತೆ ನಾನು ನಿನ್ನನ್ನು ಏಕಾಏಕಿ ಸೇರಿಬಿಡಲಾರೆ. ನೀನೊಬ್ಬ ಅಸಾಮಾನ್ಯ ಮಹಾಮಹಿಮ. ನಿನ್ನ ಅನುಮತಿ ಇದ್ದರಷ್ಟೇ ಆಶ್ರಯಿಸುತ್ತೇನೆ. ಆಶ್ರಯಿಸಿ ದರಿದ್ರವನ್ನ ಅನುಭವಿಸುತ್ತೇನೆ ಎಂದು ದರಿದ್ರ ದೇವತೆ ಕೋರಿಕೊಂಡಳು. ದರಿದ್ರ ದೇವತೆ ಮಾತು ಕೇಳಿ ಮತ್ತೆ ನಕ್ಕ ವೆಂಕಟನಾಥರು, ಸರಿಯಮ್ಮ ದರಿದ್ರ ದೇವತೆ, ಪ್ರಾರಬ್ಧ ಕರ್ಮಗಳಿಂದ ಯಾರೂ ಕೂಡ ತಪ್ಪಿಸಿಕೊಳ್ಳಲಾಗೋದಿಲ್ಲ. ಜಗತ್ ಕಲ್ಯಾಣಕ್ಕಾಗಿ ಸಾಕ್ಷಾತ್ ಶ್ರೀಹರಿಯೇ ಧರೆಗಿಳಿದು ಬಂದು ಸಾಮಾನ್ಯನಂತೆ ಶ್ರೀನಿವಾಸನಾಗಿ ಬೆಟ್ಟಗುಡ್ಡ ಅಲೆದು ಹಸಿವು ಬಾಯಾರಿಕೆಗಳೊಂದಿಗೆ ಬದುಕಬೇಕಾಯ್ತು. ಇನ್ನು ನಾನ್ಯಾವ ಲೆಕ್ಕ? ನೀನು ಖಂಡಿತ ಬಂದು ನನ್ನನ್ನು ಆಶ್ರಯಿಸು. ಆದರೆ ನನಗೊಂದು ಪ್ರಶ್ನೆಯಿದೆ. ನೀನು ಎಲ್ಲಿಯವರೆಗೆ ನನ್ನೊಂದಿಗೆ ಇರುತ್ತೀಯ? ನಾನೆಷ್ಟು ಕಾಲ ಈ ದಾರಿದ್ರ್ಯವನ್ನ ಅನುಭವಿಸಬೇಕು ಎಂದು ಕೇಳುತ್ತಾರೆ ವೆಂಕಟನಾಥರು. ವೆಂಕಟನಾಥರ ಪ್ರಶ್ನೆಗೆ ಉತ್ತರಿಸುತ್ತಾ ದರಿದ್ರ ದೇವತೆ ಒಂದು ಮಾತನ್ನು ಹೇಳುತ್ತಾಳೆ. ನೋಡು ವೆಂಕಟನಾಥ, ನಿನ್ನ ಹೆಂಡತಿ ಒಂದು ದಿನ ಗುರುಗಳ ಬಳಿ ಹೋಗೋಣ ಎಂದು ಕೇಳುತ್ತಾಳೆ. ಅಲ್ಲಿಯವರೆಗೂ ಈ ದಾರಿದ್ರ್ಯ ತಪ್ಪಿದ್ದಲ್ಲ. ಅಂದು ನಾನು ನಿನ್ನನ್ನು ಬಿಟ್ಟು ತೊಲಗುತ್ತೇನೆ ಎನ್ನುತ್ತಾಳೆ. ಈ ಮಾತು ಹೇಳುತ್ತಾ ಜೊತೆಗೊಂದು ಷರತ್ತನ್ನೂ ವಿಧಿಸುತ್ತಾಳೆ. ನಿನ್ನ ಹೆಂಡತಿ ತಾನಾಗಿ ತಾನೇ ನಡೆಯಿರಿ ಗುರುಗಳ ಬಳಿ ಎಂದು ಹೇಳಬೇಕೇ ಹೊರತು ಎಂಥದ್ದೇ ಕಷ್ಟ ಬರಲಿ ನೀನಾಗಿ ಹೆಂಡತಿಗೆ ಈ ಗುಟ್ಟನ್ನು ಬಿಟ್ಟುಕೊಡಬಾರದು ಎಂದು ಷರತ್ತು ಹಾಕುತ್ತಾಳೆ. ಅದರಂತೆ ದರಿದ್ರ ದೇವತೆಯ ಷರತ್ತನ್ನು ಒಪ್ಪಿ ಜೀವನದ ಅತ್ಯಂತ ಕಷ್ಟದ ದಿನಗಳನ್ನು ಸ್ವಾಗತಿಸುತ್ತಾರೆ ವೆಂಕಟನಾಥರು. ದರಿದ್ರ ದೇವತೆ ವೆಂಕಟನಾಥರನ್ನ ಆಶ್ರಯಿಸಿದ್ದಾಯಿತು. ಇದರೊಂದಿಗೆ ದಟ್ಟದಾರಿದ್ರ್ಯದ ದಿನಗಳೂ ಆರಂಭವಾದವು. ಯಾವ ಮಟ್ಟಕ್ಕೆ ಎಂದರೆ ವೆಂಕಟನಾಥರ ದಾರಿದ್ರ್ಯಕ್ಕೆ ಉಪಮೆಯೇ ಸಿಗದಿರುವಷ್ಟು ತೀವ್ರತೆಯಲ್ಲಿ ಬಡತನ ಹೆಗಲೇರುತ್ತೆ. ಇದಾದ ಎರಡೇ ದಿನಕ್ಕೆ ಮನೆಗೆ ಕಳ್ಳರು ನುಗ್ಗಿ ಇರೋದನ್ನೆಲ್ಲ ದೋಚುತ್ತಾರೆ. ಇದ್ದ ಮನೆ ಸೋರಲಾರಂಭಿಸುತ್ತೆ. ಹರಿದ ಬಟ್ಟೆ ಹಸಿದ ಹೊಟ್ಟೆ ದಿನಚರಿ ಎಂಬಂತಾಗಿ ಬಿಡುತ್ತೆ. ಬಡತನ ನೋಡಿದ ಬಂಧುಗಳು ದೂರದಲ್ಲೇ ನಿಂತು ಬಿಡುತ್ತಾರೆ. ಇರೋ ಒಬ್ಬ ಮಗನಿಗೆ ಹಾಲು ಅನ್ನ ಕೊಡೋಣ ಎಂದರೂ ಬಿಡಿಗಾಸಿಲ್ಲ. ಅನಿವಾರ್ಯವಾಗಿ ಮಕ್ಕಳಿಗೆ ವೇದಪಾಠ ಹೇಳಿಕೊಟ್ಟಾದರೂ ದುಡಿಮೆ ಮಾಡೋಣ ಎಂದುಕೊಂಡರೆ ಅದಕ್ಕೂ ಕಲ್ಲು ಬೀಳುತ್ತೆ. ದಿಕ್ಕೇ ತೋಚದ ದರಿದ್ರ ಜೀವನ ವೆಂಕಟನಾಥರನ್ನ ಕಾಡಲಾರಂಭಿಸುತ್ತೆ. ಸಮುದ್ರದ ನಂಟು ಉಪ್ಪಿಗೆ ಬರ ಎನ್ನುವಂತೆ ಮಹಾನ್ ವಿದ್ವಾಂಸರನ್ನು ಕೈ ಹಿಡಿದ ಸುಮಂಗಲಿ ಸರಸ್ವತಿಗೆ ಜೀವನವೇ ಅಯೋಮಯ ಎನಿಸಿಬಿಡುತ್ತೆ. ಆದರೆ ವಿಧಿಯಿಲ್ಲ, ಅನುಭವಿಸಲೇಬೇಕು. ಯಾಕಂದ್ರೆ ಅಂದುಕೊಂಡಿದ್ದಲ್ಲ ಜೀವನ, ಅನುಭವಿಸಿದ್ದು ಅನ್ನೋದು ಜನಜನಿತ ಸತ್ಯ. ಈ ಮಾತಿಗೆ ಬದ್ಧರಾಗಿ ಗಂಡನ ಕಷ್ಟಕ್ಕೆ ಹೆಗಲಾಗಿ ಸಹನೆ ಕಾಯ್ದುಕೊಂಡೇ ಸಾಗುತ್ತಾರೆ ಸರಸ್ವತಿ. ಹೀಗಿರುವಾಗಲೇ ದಟ್ಟದಾರಿದ್ರ್ಯದ ಆ ದಿನಗಳಲ್ಲಿ ಒಂದು ರಾತ್ರಿ ವೆಂಕಟನಾಥರ ಪತ್ನಿ ಸರಸ್ವತಿಯವರಿಗೆ ಕನಸೊಂದು ಬೀಳುತ್ತೆ.
ಕನಸಲ್ಲಿ ವೆಂಕಟನಾಥರ ಪರಮಗುರು, ಅಂದ್ರೆ ಗುರುವಿನ ಗುರು ಇರುತ್ತಾರಲ್ಲ ಅವರು. ಇನ್ನೂ ಸರಳೀಕರಿಸಿ ಹೇಳೋದಾದ್ರೆ ವೆಂಕಟನಾಥರ ಗುರು ಸುಧೀಂದ್ರ ತೀರ್ಥರು ಇರ್ತಾರಲ್ಲ, ಅವರ ಗುರುಗಳಾದ ವಿಜಯೇಂದ್ರ ತೀರ್ಥರು ಕನಸಲ್ಲಿ ಕಾಣಿಸಿಕೊಳ್ತಾರೆ. ಮಹಾನ್ ಶಕ್ತಿವಂತರಾದ ಇವರು ಕನಸಲ್ಲಿ ಒಂದು ಸಲಹೆ ನೀಡುತ್ತಾರೆ. ತಾಯಿ, ನಿನ್ನ ಪತಿ ಮಹಾಮಹಿಮ. ಅಂತಹ ಮಹಾಮಹಿಮ ಈ ರೀತಿ ಕಷ್ಟಗಳನ್ನ ಅನುಭವಿಸೋದು ಜಗತ್ತಿಗೆ ಒಳ್ಳೆಯದಲ್ಲ. ನೀನು ಅವನ ಬಳಿ ಹೋಗಿ ನಿಮ್ಮ ಗುರುಗಳ ಬಳಿ ಹೋಗೋಣ ಎಂದು ಕೇಳು. ಅಂದೇ ಅವನ ದಾರಿದ್ರ್ಯವೆಲ್ಲ ನಿವಾರಣೆಯಾಗುತ್ತೆ ಎಂದು ಸಲಹೆ ಕೊಡ್ತಾರೆ ವಿಜಯೇಂದ್ರ ತೀರ್ಥರು. ರಾತ್ರಿ ಕಳೆದು ಬೆಳಗಾಗೋದನ್ನೇ ಕಾಯ್ತಿದ್ದ ಸರಸ್ವತಿಯವರು ವೆಂಕಟನಾಥರ ಬಳಿ ಬಂದು, ಇನ್ನೆಷ್ಟು ದಿನ ಈ ಕಷ್ಟ ಕಾರ್ಪಣ್ಯ, ನೀವು ವೇದಪಾರಂಗತರಲ್ಲವೇ, ಪರಿಹಾರ ಹುಡುಕಬಹುದಲ್ಲ ಎಂದು ಕೇಳುತ್ತಾರೆ. ಪ್ರತಿಯಾಗಿ ವೆಂಕಟನಾಥರು ಹೇಳೋದೇನಂದ್ರೆ, ಇದೆಲ್ಲ ಕರ್ಮಫಲ, ಅನುಭವಿಸದೆ ಅನ್ಯ ಮಾರ್ಗವಿಲ್ಲ ಎಂದು. ಸರಿ, ಹಾಗಿದ್ದರೆ ಯಾವುದಕ್ಕೂ ಒಂದು ಸಲ ನಿಮ್ಮ ಗುರುಗಳ ಬಳಿ ಹೋಗಿ ಬರೋಣ ಬನ್ನಿ ಎನ್ನುತ್ತಾರೆ ಸರಸ್ವತಿ. ವೆಂಕಟನಾಥರಿಗೆ ಆಶ್ಚರ್ಯವಾಗುತ್ತದೆ. ಇದ್ದಕ್ಕಿದ್ದಂತೆ ಈ ಚಿಂತನೆ ಏಕೆ ನಿನಗೆ ಎಂದು ಕೇಳುತ್ತಾರೆ. ಯಾಕೆ ಬಂತೋ ಏನೋ, ಬನ್ನಿ ಹೋಗಿ ಬರೋಣ ಎಂದು ಮತ್ತೊಮ್ಮೆ ಹೇಳುತ್ತಾರೆ. ಒಪ್ಪಿದ ವೆಂಕಟನಾಥರು ಷರತ್ತೊಂದನ್ನ ವಿಧಿಸುತ್ತಾರೆ. ನೋಡು ಸರಸ್ವತಿ, ಹೋಗಲು ನನಗೇನು ಅಡ್ಡಿಯಿಲ್ಲ, ಗುರುಗಳನ್ನ ನೋಡಿದರೆ ನನಗೂ ಖುಷಿಯಾಗುತ್ತದೆ. ಆದರೆ ಹೋದ ಮೇಲೆ ಎಂಥದ್ದಾದರೂ ಕಷ್ಟಕಾರ್ಪಣ್ಯ ಬಂದರೆ ಮಾನಸಿಕವಾಗಿ ನೀನು ಸಜ್ಜಾಗಿರಬೇಕು, ವಿರೋಧಿಸಲು ಮುಂದಾಗಬಾರದು ಎಂದು ವಿಶೇಷವಾದ ಸೂಚನೆಯೊಂದನ್ನ ಕೊಡುತ್ತಾರೆ. ದಿನವೂ ಅನುಭವಿಸ್ತಿರೋ ದಾರಿದ್ರ್ಯದ ಒತ್ತಡ, ಕಷ್ಟಕ್ಕಿಂತ ಇನ್ಯಾವ ಕಷ್ಟವಿರಲು ಸಾಧ್ಯ ಎಂದುಕೊಂಡ ಸರಸ್ವತಿ, ಹಾಗೇನಿಲ್ಲ, ಏನೇ ಆದರೂ ಸರಿ, ನಾವು ಹೋಗಿಯೇ ಬರೋಣ ಎಂದು ಕೇಳಿಕೊಳ್ಳುತ್ತಾರೆ. ಮಡದಿಯ ಮಾತಿನಂತೆ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರನ್ನ ಭೇಟಿಯಾಗುತ್ತಾರೆ ವೆಂಕಟನಾಥ. ಗುರುಗಳ ದರ್ಶನ, ಕೃಪಾಶೀರ್ವಾದದ ಪರಿಣಾಮ ವೆಂಕಟನಾಥರ ಬದುಕೇ ಬದಲಾಗುತ್ತದೆ. ಅಂದಿನವರೆಗೂ ಇದ್ದ ದಟ್ಟ ದಾರಿದ್ರ್ಯ ದಿನಗಣನೆ ಮಾಡೋ ವೇಳೆಗೆಲ್ಲ ದೂರಾಗುತ್ತದೆ. ಗುರುಗಳ ಅಣತಿಯಂತೆ ಮಠದಲ್ಲೇ ವಾಸ್ತವ್ಯ ಹೂಡುತ್ತಾರೆ. ಪ್ರವಚನ ಮಾಡಲಾರಂಭಿಸುತ್ತಾರೆ. ಗುರುಗಳ ಜೊತೆ ಲೋಕಸಂಚಾರಕ್ಕಿಳಿಯುತ್ತಾರೆ. ಹೋದಲ್ಲೆಲ್ಲ ಕೀರ್ತಿಪುರುಷರಾಗುತ್ತಾರೆ. ಸಂಚಾರದ ವೇಳೆ ರಾಜರ ಆಸ್ಥಾನಗಳಿಗೆ ತೆರಳಿ ಸಂವಾದಕ್ಕಿಳಿಯುವ ವಾದಿಗಳನ್ನು ಗೆದ್ದು ಶ್ರೀಮಠಕ್ಕೆ ಕೀರ್ತಿ ತರುತ್ತಾರೆ. ವ್ಯಾಕರಣ ಶಾಸ್ತ್ರದಲ್ಲಿ ಇವರ ಅದಿಪ್ರಿಯ ಪಾಂಡಿತ್ಯ ಕಂಡ ಸುಧೀಂದ್ರ ತೀರ್ಥರು ಈ ಮಹಾಭಾಷ್ಯ ಅನ್ನೋ ಬಿರುದನ್ನೂ ನೀಡುತ್ತಾರೆ. ಹೀಗೆ ಸಾಗುತ್ತಿರುವಾಗಲೇ ಬದಲಾದ ಬದುಕಲ್ಲಿ ಮತ್ತೊಂದು ಮಹಾ ಬದಲಾವಣೆಯ ಗಾಳಿ ಬೀಸುತ್ತದೆ. ಅದೊಂದು ದಿನ ವೆಂಕಟನಾಥರ ಗುರುಗಳಾದ ಸುಧೀಂದ್ರ ತೀರ್ಥರಿಗೆ ಸ್ವಪ್ನ ಸೂಚನೆಯೊಂದು ಸಿಗುತ್ತದೆ. ಸುಧೀಂದ್ರ ತೀರ್ಥರ ಕನಸಲ್ಲಿ ಬಂದ ಶ್ರೀರಾಮಚಂದ್ರ ಪ್ರಭು ಮಹತ್ವದ ಸಂದೇಶವೊಂದನ್ನು ಕೊಡುತ್ತಾನೆ. ನಿನ್ನ ಶಿಷ್ಯನಾದ ವೆಂಕಟನಾಥನಿಂದ ನನ್ನ ಮೂಲರಾಮನ ರೂಪಕ್ಕೆ ಆರಾಧನೆ ಮಾಡಿಸಿಕೊಳ್ಳಬೇಕೆನ್ನೋದು ನನ್ನ ಬಯಕೆ. ಈ ಪರಂಪರೆಗೆ ಮುಂದಿನ ವಾರಸುದಾರನು ಅವನೇ ಆಗಲಿ ಎಂದು ಆದೇಶವನ್ನೀಯುತ್ತಾನೆ ರಾಮ. ಮುಂದಿನ ಪೀಠಾಧಿಪತಿಯ ಶೋಧನೆಯಲ್ಲಿದ್ದ ಸುಧೀಂದ್ರ ತೀರ್ಥರ ಮನಸ್ಸಿಗೂ ಬಹಳ ಮುದವೆನಿಸುತ್ತದೆ ರಾಮನ ನುಡಿ.
ಶಿಷ್ಯ ವೆಂಕಟನಾಥರನ್ನು ಕರೆಯುತ್ತಾರೆ ಗುರುಗಳು. ಶಿಷ್ಯನ ಮುಂದೆ ಪಟ್ಟಕ್ಕೇರಬೇಕಾದ ಪ್ರಸ್ತಾಪ ಮಾಡುತ್ತಾರೆ. ಆದರೆ ವೆಂಕಟನಾಥರು ಸುತಾರಾಂ ಒಪ್ಪೋದಿಲ್ಲ. ಗುರುಗಳೇ, ಇದೆಂಥ ದೊಡ್ಡ ಪರೀಕ್ಷೆ! ಈ ಅಪಾರ ದ್ವೈತ ಸಿದ್ಧಾಂತದ ಸಾಮ್ರಾಜ್ಯವೆಲ್ಲಿ? ನಾನೆಲ್ಲಿ? ಭಾರ ಹೊತ್ತು ಸಮುದ್ರ ದಾಟಲು ಹೋದಂತಾಗುತ್ತದೆ. ಅಷ್ಟೇ ಅಲ್ಲ, ನಾನಿನ್ನೂ ಚಿಕ್ಕವನು. ನನ್ನ ಹೆಂಡತಿ ಚಿಕ್ಕವಳು. ಮಗನಿಗೆ ಉಪನಯನವನ್ನೇ ಮಾಡಿಲ್ಲ ಎಂದು ಹೇಳಿ ಗುರುಗಳಿಗೆ ನಿರಾಸೆ ಮಾಡಿ ಮನೆಗೆ ಹೊರಟು ಬಿಡುತ್ತಾರೆ. ಹೋಗು, ಎಲ್ಲಿ ಹೋಗುವೆ, ಬಂದೇ ಬರುವೆ ಎಂದು ಗುರುಗಳು ನಸುನಕ್ಕು ಸುಮ್ಮನಾಗುತ್ತಾರೆ. ಗುರುಗಳ ನಂಬಿಕೆ ನಿಜವಾಗುವ ದಿನ ಬಂದೇ ಬಿಡುತ್ತೆ. ಒಂದು ಬೆಳಗಿನ ಜಾವ ಸ್ವಪ್ನದಲ್ಲಿ ವಿದ್ಯಾದೇವಿ ಸಾಕ್ಷಾತ್ ಸರಸ್ವತಿ ಕಾಣಿಸಿಕೊಳ್ತಾಳೆ ವೆಂಕಟನಾಥರಿಗೆ. ಸ್ವಪ್ನ ದರ್ಶನ ಕೊಟ್ಟ ಸರಸ್ವತಿ ವೆಂಕಟನಾಥರಿಗೆ ಸಂಸಾರದ ಬಗ್ಗೆ ತಿಳಿವಳಿಕೆ ನೀಡುತ್ತಾಳೆ. ಸಂಸಾರವನ್ನು ನೆಚ್ಚಿಕೊಂಡಿರಬೇಡ ನೀನು. ನಿನ್ನ ಅವತಾರವು ಶ್ರೀ ಮಧ್ವಾಚಾರ್ಯರ ತತ್ವಶಾಸ್ತ್ರದ ಪ್ರಚಾರಕ್ಕಾಗಿ ಆಗಿದೆ. ನಿನ್ನ ಗುರುಗಳು ಇನ್ನೆರಡು ವರ್ಷಗಳು ಮಾತ್ರ ಇರುತ್ತಾರೆ. ನಿನ್ನಿಂದ ಅಸಾಧಾರಣ ಕಾರ್ಯಗಳಾಗಬೇಕಿವೆ. ವಿದ್ಯಾದೇವಿಯಾದ ನಾನು ನಿನ್ನ ಕೈಪಿಡಿದು ಜಗತ್ಪ್ರಸಿದ್ಧಳಾಗಬೇಕು ಅನ್ನೋ ಹೆಬ್ಬಯಕೆ ಹೊಂದಿದ್ದೇನೆ. ನಿನ್ನ ನಾಲಿಗೆಯೆಂಬ ರಂಗಸ್ಥಳದಲ್ಲಿ ನರ್ತನ ಮಾಡಲು ಬಯಸಿದ್ದೇನೆ. ನೀ ಯತಿಯಾಗಬೇಕು. ನೀನು ಯತಿಯಾಗುವುದು, ನಾನು ನಿನ್ನ ಅಧೀನಳಾಗಿರುವುದು ಎರಡೂ ದೈವಸಂಕಲ್ಪ ಅನ್ನೋ ಸ್ಪಷ್ಟ ಸಂದೇಶ ಕೊಡುತ್ತಾಳೆ ಸರಸ್ವತಿ ಮಾತೆ. ಸರಸ್ವತಿ ಮಾತೆಯ ಸಂದೇಶದ ಬಳಿಕ ನಿರ್ಧಾರ ಮತ್ತು ನಿರ್ಧಾರದ ನಂತರದ ಹಾದಿ ಎರಡೂ ಸ್ಪಷ್ಟವಾಗುತ್ತದೆ. ಮನದಲ್ಲೇ ಸಂಕಲ್ಪ ಮಾಡಿಕೊಂಡ ವೆಂಕಟನಾಥರು ಮೊದಲು ಮಾಡಬೇಕಾದ ಕೆಲಸಗಳತ್ತ ಗಮನ ಕೊಡುತ್ತಾರೆ. ಮಗನಿಗೆ ಉಪನಯನ ಮಾಡಿಸುತ್ತಾರೆ. ಜವಾಬ್ದಾರಿ ಮುಗಿದ ಕೂಡಲೇ ಅದೇ ದಿನ ಪತ್ನಿ ಸರಸ್ವತಿಯನ್ನ ಕರೆದು ತಮ್ಮ ಮನದಿಂಗಿತವನ್ನ ಹೇಳಿಯೇ ಬಿಡ್ತಾರೆ ವೆಂಕಟನಾಥರು. ನೋಡು ಸರಸ್ವತಿ, ನಾನು ನಿರ್ಧರಿಸಿದ್ದೇನೆ. ಸನ್ಯಾಸಿಯಾಗಿ ಬಿಡುತ್ತೇನೆ. ಜನಕಲ್ಯಾಣದ ನಿರ್ದೇಶನವಾಗಿದೆ. ಸಂಸಾರ ಸಾಗರದಲ್ಲಿ ಮುಳುಗಿರಲಾರೆ. ಮಗನನ್ನು ಚೆನ್ನಾಗಿ ನೋಡಿಕೋ, ನೀನು ಕ್ಷೇಮವಾಗಿರು ಎಂದು ಬಿಡ್ತಾರೆ ಒಂದೇ ಮಾತಿಗೆ. ಅಷ್ಟು ಹೊತ್ತು ಮಗನ ಉಪನಯನದ ಸಂಭ್ರಮದಲ್ಲಿದ್ದ ಸರಸ್ವತಿಗೆ ಒಮ್ಮೆಲೆ ಬರಸಿಡಿಲು ಬಂದೆರಗಿದಂತಾಗುತ್ತೆ. ಇದಕ್ಕೇನಾ ನೀವು ಇಷ್ಟು ಆತುರಾತುರವಾಗಿ ಮಗನ ಕಾರ್ಯ ಮಾಡಿದಿರಿ? ಮದುವೆಯಾಗಿ ಕೆಲವೇ ವರ್ಷಗಳಾಗಿವೆ. ಸನ್ಯಾಸದ ಮಾತೇಕೆ? ಹೀಗೆ ಸರಸ್ವತಿಯವರು ಕೇಳಿದ ಪ್ರಶ್ನೆಗಳು ಒಂದೆರಡಲ್ಲ. ತೋಡಿಕೊಂಡ ದುಃಖ ಅಷ್ಟಿಷ್ಟಲ್ಲ. ಆದರೆ ವೆಂಕಟನಾಥರ ಸಂಕಲ್ಪದ ಮನಸ್ಸು ಇದೇನನ್ನೂ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರೋದಿಲ್ಲ. ಸಂಸಾರವೆಂಬ ಭವಭಾರ ನನಗೆ ಬೇಡ ಎಂದು ಅಂಗಳದಿಂದ ಗುರುಗಳ ಪಾದದತ್ತ ಹೊರನಡೆದು ಬಿಡ್ತಾರೆ ವೆಂಕಟನಾಥರು.
Thank you for watching my video. Please subscribe to my YouTube channel.